ಹರಿ ಓಂ. ಎಲ್ಲ ಆರೋಗ್ಯ ಅಭಿಲಾಷಿಗಳಿಗೆ ಸ್ವಾಗತ. ನಾನು ನಿಮ್ಮ ಯೋಗ ಸೇವಕ Prahladji. ಇವತ್ತು ಒಂದು ಮಹಾತ್ಮರು ಹೇಳಿರುವ ತ್ರಿಪದಿಯ ಬಗ್ಗೆ ತಿಳಿದುಕೊಳ್ಳೋಣ. ಅವರು ಹೇಳ್ತಾರೆ, ಹಸಿಯದಿರೆ ಉಣಬೇಡ, ಹಸಿದು ಮತ್ತಿರಬೇಡ. ಈ ಸರ್ವಜ್ಞ ಕವಿ ಏನು ಹೇಳ್ತಾರೆ? ಹಸಿಯದಿರೆ ಉಣಬೇಡ ಅಂದರೆ ನಿನಗೆ ಹಸಿವಾಗಿಲ್ವಾ, ಊಟ ಮಾಡ್ಲಿಕ್ಕೆ ಹೋಗಬೇಡ. ಹಸಿದು ಮತ್ತಿರಬೇಡ. ಎಂಥ ಅದ್ಭುತವಾದ ಮಾತಿದು. ನಿನಗೆ ಹಸಿವಾಗಿದೆ, ಹೊಟ್ಟೆಗೆ ಹಿಟ್ಟು ಹಾಕು ಅಂತ ಸರ್ವಜ್ಞ ಹೇಳ್ತಾರೆ. ಮತ್ತೇನು ಮುಂದುವರೆದು ಹೇಳ್ತಾರೆ, ಬಿಸಿಬೇಡ ತಂಗಲುಣಬೇಡ. ನೋಡಿ, ಈಗ ನಾವು ಅಡುಗೆ ಮಾಡಿರ್ತೀವಿ. ಅಡುಗೆ ಮಾಡಿ ನಲವತ್ತೆಂಟು ನಿಮಿಷ ಆದಮೇಲೆ ನಾವು ಊಟ ಮಾಡಬೇಕು ಅಂತ ಆಯುರ್ವೇದ ಹೇಳುತ್ತೆ. ತುಂಬ ಬಿಸಿ ಬಿಸಿಯಾಗಿರುವಂಥದ್ದು ನಾವು ಊಟ ಮಾಡಲಿಕ್ಕೆ ಹೋಗಬಾರ್ದು. ಮತ್ತು ತಂಗಳುಣ ಬೇಡ. ಈಗ ನಾವು ಅಡುಗೆ ಆದಮೇಲೆ ಒಂದು ಮೂರು ಗಂಟೆ ಒಳಗಡೆ ಸೇವನೆ ಮಾಡಿದ್ರೆ ಒಳ್ಳೆಯದು. ಮೂರು ಗಂಟೆ ಅಂದರೆ ಅಡುಗೆ ಮಾಡಿ ಮೂರು ಗಂಟೆ ಒಳಗಡೆ ಸೇವನೆ ಮಾಡಿದ್ರೆ ಒಳ್ಳೆಯದು. ಮತ್ತು ನಾಲ್ಕು ಗಂಟೆ ಆಯಿತಾ, ಅಷ್ಟೊಂದು ಸೂಕ್ತ ಅಲ್ಲ. ಐದು, ಆರು, ಏಳು, ಎಂಟು ಗಂಟೆ ಆಗಿದೆ ಅಡುಗೆ ಮಾಡಿ, ಎಂಟು ಗಂಟೆ ದಾಟಿಬಿಟ್ಟಿದೆ ಅಂದರೆ ಅದು ತಂಗಳು ಅಂತ ಕರೆಸಿಕೊಳ್ಳುತ್ತೆ. ರಾತ್ರಿ ಪೂರ್ತಿ ಎಲ್ಲ ಕಳೆದಿರುವಂಥದ್ದು, ಬೆಳಗ್ಗೆ ತಿನ್ನುವಂಥದ್ದು ಅದು ತಂಗಳು ಅಂತ ಕರೆಸಿಕೊಳ್ಳುತ್ತೆ. ಮತ್ತು ಫ್ರಿಜ್ಜಲ್ಲಿಟ್ಟು ನಾವು ತಿನ್ನುವಂಥದ್ದು ತಂಗಳು ಅಂತ ಕರೆಸಿಕೊಳ್ಳುತ್ತೆ. ಫ್ರಿಜ್ ಅನ್ನುವಂಥದ್ದು ತುಂಬ ಹಾನಿಕಾರಕ. ಅದರಲ್ಲಿ ಇರಬಾರದ ವಸ್ತು ಎಲ್ಲ ಒಳಗಡೆ ಇದೆ. ಅದರಲ್ಲಿ ನಾವು ಇದನ್ನು ಇಟ್ಟಾಗ ಏನಾಗುತ್ತೆ, ಆ ಒಂದು ವಿಷ ಈ ನಾವಿಟ್ಟ ಪದಾರ್ಥಗಳಲ್ಲಿ ಸೇರಿಕೊಳ್ಳುತ್ತೆ. ಈ ಫ್ರಿಜ್ಜಿನ ವಿಚಾರವಾಗಿಯೇ ಒಂದು ನಾನು ಸಪ್ರೇಟಾಗಿ ಒಂದು ವಿಡಿಯೋವನ್ನು ಮಾಡ್ತೇನೆ. ಯಾರು ಯಾರು ನಮ್ಮ ಶಿಬಿರಗಳಲ್ಲಿ ಭಾಗವಹಿಸಿದ್ದಾರೆ ಅವರು ಫ್ರಿಜ್ಜನ್ನು ಉಪಯೋಗ ಮಾಡುವುದನ್ನೇ ಬಿಟ್ಟಿದ್ದಾರೆ ಮತ್ತು ಆರೋಗ್ಯವನ್ನು ಕಂಡುಕೊಂಡಿದ್ದಾರೆ. ಈಗ ಸರ್ವಜ್ಞ ಕವಿ ಏನು ಹೇಳ್ದ? ಹಸಿಯದೆರೆ ಉಣಬೇಡ, ಹಸಿದು ಮತ್ತಿರಬೇಡ, ಬಿಸಿಬೇಡ ತಂಗಳುಣಬೇಡ, ಹೀಗಿದ್ದರೆ ವೈದ್ಯನ ಗಸಣೆ ಬೇಡಂದ ಸರ್ವಜ್ಞ ಅಂತ ಹೇಳ್ತಾರೆ. ಅಂದರೆ ನಾವು ಆರೋಗ್ಯ ಚೆನ್ನಾಗಿರುತ್ತೆ, ಆಗ ನಾವು ವೈದ್ಯರ ಹತ್ರ ಹೋಗಬೇಕಾಗಿಲ್ಲ ಅನ್ನುವಂಥ ಮಾತನ್ನು ಸರ್ವಜ್ಞ ಕವಿ ಐದು ನೂರು ವರ್ಷಗಳ ಹಿಂದೇನೆ ನಮಗೆ ಹೇಳಿದ್ದಾರೆ. ಮತ್ತು ನೂರ ಒಂದು ವರ್ಷಗಳ ಕಾಲ ಆರೋಗ್ಯವಂತರಾಗಿ ತುಂಬು ಜೀವನವನ್ನು ನಡೆಸಿದಂತಹ ಸರ್ ಎಂ ವಿಶ್ವೇಶ್ವರಯ್ಯ ಅವರನ್ನು ಹೀಗೆ ಕೇಳಿದರು, ಸ್ವಾಮಿ ನಿಮ್ಮ ಆರೋಗ್ಯದ ಗುಟ್ಟೇನು ಅಂತ ಕೇಳಿದಾಗ ಅವರು ಒಂದು ಮಾತು ಹೇಳ್ತಾರೆ, ನಾನು ತುಂಬ ಹಸಿವಾದಾಗ ಊಟ ಮಾಡುತ್ತೇನೆ ಅಂತ ಒಂದೇ ಮಾತಲ್ಲಿ ಅವರು ಉತ್ತರ ಕೊಡ್ತಾರೆ. ಅಂದರೆ ಸರ್ವಜ್ಞನ ವಚನವನ್ನು ಕಾಯ ವಾಚ ಮನಸ ಅಳವಡಿಸಿಕೊಂಡಿರುವಂಥವರು ಸರ್ ಎಂ ವಿಶ್ವೇಶ್ವರಯ್ಯನವರು. ತುಂಬ ಜೀವನವನ್ನು ಅವರು ಬಾಳಿದರು. ಅದೇ ರೀತಿ ನಾವು ಆರೋಗ್ಯಪೂರ್ಣವಾಗಿ ತುಂಬ ಜೀವನವನ್ನು ನಾವು ಬಾಳಬೇಕು ಅಂದರೆ ಸರ್ವಜ್ಞನ ಈ ತ್ರಿಪದಿಯನ್ನು ನಾವು ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕು. ಏನದು? ಹಸಿಯದಿರೆ ಉಣಬೇಡ, ಹಸಿದು ಮತ್ತಿರಬೇಡ, ಬಿಸಿಬೇಡ ತಂಗಳುಣಬೇಡ. ಸೊ ಇದನ್ನು ನಾವು ಅಳವಡಿಸಿಕೊಂಡು ಆರೋಗ್ಯವಂತರಾಗಿ ನೂರು ಕಾಲ ಬಾಳ್ತಾ ನಮ್ಮ ತಾಯಿ ಭಾರತೀಯ ಸೇವೆಯನ್ನು ನಾವು ಮಾಡೋಣ ಅಂತ ಹೇಳ್ತಾ ನನ್ನ ವಾಣಿಗೆ ವಿರಾಮನ ಕೊಡ್ತಾ ಇದ್ದೀನಿ. ತಮಗೆಲ್ಲ ಮಂಗಳವಾಗಲಿ. ಜೈ ಶ್ರೀರಾಮ್, ಜೈ ಧನ್ವಂತರಿ.